ಹೋಗೋಕ್ಕಾಗ್ದಲೆ ಅವ್ರು ಬಂದು ಎಳ್ಕೊಂಡು ಹೋಗೋಕೆ ಆ ಒಂದು ಪರಿಸ್ಥಿತಿ ಬಂದಂಗೆ ಆಯ್ತಾ.
ಹಾ,
ಇದು ಮಾಡಿ ಸ್ಕೂಲ್ ಮಕ್ಕಳಿಗೆ ಅವಾಯ್ಡ್.
ಸ್ಕೂಲ್ ಮಕ್ಳು ಹೋಗ್ಬೇಕು.
ಸ್ಕೂಲ್ ಮಕ್ಕಳು ಹೋಗಂಗಿಲ್ಲ.
ಸ್ಕೂಲ್ ಮಕ್ಳಿಗೆ ಬಹಳ ಕಷ್ಟ.
ಹದಿನೈದು ಸಾವಿರ ಆಯ್ತು, ಇಪ್ಪತ್ತು ಸಾವಿರ ಆದ್ರೆ ಏನು ಮಾಡ್ಬೇಕು ಇವರಲ್ಲಿ ಅಲ್ವಾ?
ನಮ್ ಸತಿ ಸದ್ಯ ಸರಿ ಆಗದು ಈಗ.
ಈ ಸೇತುವೆ ಇದ್ರೆ ಸೇತುವೆ ನೋಡಿ ಎಲ್ಲ ರಿಂಗ್ ಸೇತುವೆ ಹಾಕಿರೋದು ಎಲ್ಲ. ಏನು ಕುಂದ ಕುಂದ ಕೊಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ. ಇದು ಕುಂದು ಸೇತುವೆ ಬರ್ಬೇಕು.
ಹಾ, ಬರ್ಬೇಕಂತ ಆಚೆಗೆ.
ಅವ್ರ ಹತ್ರದಿಂದ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬರಂಗಿಲ್ಲ. ಅವ್ರ
ಅದು ಅಲ್ಲಿ ಕೊಚ್ಚುತ್ತದೆ. ಇಲ್ಲಿ ಆದ್ರೆ ಇಲ್ಲಿ ತಕ ಹೋಗ್ಬೋದು, ಅಲ್ಲಿ ತಕ ಅಲ್ಲೇನ.
ಹ್ಞೂ ಅವರು ಈ ಕಡೆ ಬಂದು ಕೈ ಹಿಡಿದು ಎಳ್ಕೊಂಡು ಹೋಗಂಗಿಲ್ಲ. ವಿಜಯ್
ಸ್ವಲ್ಪ ಈ ಕಡೆ ಬರ್ಬೇಕಂತೆ ಪುಷ್ಪ, ಸ್ವಲ್ಪ ಈ ಕಡೆ ಈ ಕಡೆ ಬರ್ಬೇಕಂತೆ. ಅಲ್ಲ, ಅವ್ರು ಅವ್ರು ಅವರು ಅವ್ರು ಸ್ವಲ್ಪ ಬರ್ಬೇಕಂತೆ. ಸ್ವಲ್ಪ ಸ್ವಲ್ಪ
ತಡಿ, ಇವ್ರು ಹೋಗ್ಲಿ, ಇವ್ರು ಹೋಗ್ಲಿ.
ಸ್ವಲ್ಪ ಸ್ವಲ್ಪ ಹೇಳ್ತದ್ರ ಬಾ.
ಹೋಗೋಕ್ಕಾಗ್ದಲೆ ಅವ್ರು ಬಂದು ಎಳ್ಕೊಂಡು ಹೋಗೋಕೆ ಆ ಒಂದು ಪರಿಸ್ಥಿತಿ ಬಂದಂಗೆ ಆಯ್ತಾ.
ಹಾ,
ಇದು ಮಾಡಿ ಸ್ಕೂಲ್ ಮಕ್ಕಳಿಗೆ ಅವಾಯ್ಡ್.
ಸ್ಕೂಲ್ ಮಕ್ಳು ಹೋಗ್ಬೇಕು.
ಸ್ಕೂಲ್ ಮಕ್ಕಳು ಹೋಗಂಗಿಲ್ಲ.
ಸ್ಕೂಲ್ ಮಕ್ಳಿಗೆ ಬಹಳ ಕಷ್ಟ.
ಹದಿನೈದು ಸಾವಿರ ಆಯ್ತು, ಇಪ್ಪತ್ತು ಸಾವಿರ ಆದ್ರೆ ಏನು ಮಾಡ್ಬೇಕು ಇವರಲ್ಲಿ ಅಲ್ವಾ?
ನಮ್ ಸತಿ ಸದ್ಯ ಸರಿ ಆಗದು ಈಗ.
ಈ ಸೇತುವೆ ಇದ್ರೆ ಸೇತುವೆ ನೋಡಿ ಎಲ್ಲ ರಿಂಗ್ ಸೇತುವೆ ಹಾಕಿರೋದು ಎಲ್ಲ. ಏನು ಕುಂದ ಕುಂದ ಕೊಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ. ಇದು ಕುಂದು ಸೇತುವೆ ಬರ್ಬೇಕು.
ಹಾ, ಬರ್ಬೇಕಂತ ಆಚೆಗೆ.
ಅವ್ರ ಹತ್ರದಿಂದ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಬರಂಗಿಲ್ಲ. ಅವ್ರ
ಅದು ಅಲ್ಲಿ ಕೊಚ್ಚುತ್ತದೆ. ಇಲ್ಲಿ ಆದ್ರೆ ಇಲ್ಲಿ ತಕ ಹೋಗ್ಬೋದು, ಅಲ್ಲಿ ತಕ ಅಲ್ಲೇನ.
ಹ್ಞೂ ಅವರು ಈ ಕಡೆ ಬಂದು ಕೈ ಹಿಡಿದು ಎಳ್ಕೊಂಡು ಹೋಗಂಗಿಲ್ಲ. ವಿಜಯ್
ಸ್ವಲ್ಪ ಈ ಕಡೆ ಬರ್ಬೇಕಂತೆ ಪುಷ್ಪ, ಸ್ವಲ್ಪ ಈ ಕಡೆ ಈ ಕಡೆ ಬರ್ಬೇಕಂತೆ. ಅಲ್ಲ, ಅವ್ರು ಅವ್ರು ಅವರು ಅವ್ರು ಸ್ವಲ್ಪ ಬರ್ಬೇಕಂತೆ. ಸ್ವಲ್ಪ ಸ್ವಲ್ಪ
ತಡಿ, ಇವ್ರು ಹೋಗ್ಲಿ, ಇವ್ರು ಹೋಗ್ಲಿ.
ಸ್ವಲ್ಪ ಸ್ವಲ್ಪ ಹೇಳ್ತದ್ರ ಬಾ.
ಹೋಗೋಕ್ಕಾಗ್ದಲೆ ಅವ್ರು ಬಂದು ಎಳ್ಕೊಂಡು ಹೋಗೋಕೆ ಆ ಒಂದು ಪರಿಸ್ಥಿತಿ ಬಂದಂಗೆ ಆಯ್ತಾ.
ಹಾ,
ಇದು ಮಾಡಿ ಸ್ಕೂಲ್ ಮಕ್ಕಳಿಗೆ ಅವಾಯ್ಡ್.
ಸ್ಕೂಲ್ ಮಕ್ಳು ಹೋಗ್ಬೇಕು.
ಸ್ಕೂಲ್ ಮಕ್ಕಳು ಹೋಗಂಗಿಲ್ಲ.
ಸ್ಕೂಲ್ ಮಕ್ಳಿಗೆ ಬಹಳ ಕಷ್ಟ.
ಹದಿನೈದು ಸಾವಿರ ಆಯ್ತು, ಇಪ್ಪತ್ತು ಸಾವಿರ ಆದ್ರೆ ಏನು ಮಾಡ್ಬೇಕು ಇವರಲ್ಲಿ ಅಲ್ವಾ?
ನಮ್ ಸತಿ ಸದ್ಯ ಸರಿ ಆಗದು ಈಗ.
ಈ ಸೇತುವೆ ಇದ್ರೆ ಸೇತುವೆ ನೋಡಿ ಎಲ್ಲ ರಿಂಗ್ ಸೇತುವೆ ಹಾಕಿರೋದು ಎಲ್ಲ. ಏನು ಕುಂದ ಕುಂದ ಕೊಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ. ಇದು ಕುಂದು ಸೇತುವೆ ಬರ್ಬೇಕು.
ಹಾ.
ಬರ್ಬೇಕಂತ ಆಚೆಗೆ.
ಅವ್ರ ಅಪ್ಪನ ಸ್ವಲ್ಪ ಹೆಚ್ಚು ಕಮ್ಮಿ ಬರಂಗಿಲ್ಲ ಅವ್ರ ಮನ್ಸು
ಅದು ಅಲ್ಲಿ ಕೊಚ್ಚುತ್ತದೆ, ಇಲ್ಲೇ ಆದ್ರೆ ಇಲ್ಲಿ ತಕ ಹೋಗ್ಬೋದು, ಅಲ್ಲಿ ತಕ ಅಲ್ಲೇನ.
ಹ್ಞೂ ಅವರು ಸ್ವಲ್ಪ ಈ ಕಡೆ ಬಂದು ಕೈ ಹಿಡಿದು ಎಳ್ಕೊಂಡು ಹೋಗಂಗೆ. ವಾಸು, ವಿಜಯ್
ಸ್ವಲ್ಪ ಈ ಕಡೆ ಬರ್ಬೇಕಂತೆ ಪುಷ್ಪ, ಸ್ವಲ್ಪ ಈ ಕಡೆ ಈ ಕಡೆ ಬರ್ಬೇಕಂತೆ. ಅಲ್ಲ, ಅವ್ರು ಅವ್ರು ಅವರು ಅವ್ರು ಸ್ವಲ್ಪ ಬರ್ಬೇಕಂತೆ, ಸ್ವಲ್ಪ ಸ್ವಲ್ಪ
ತಡಿ, ಇವ್ರು ಹೋಗ್ಲಿ, ಇವ್ರು ಹೋಗ್ಲಿ.
ಸ್ವಲ್ಪ ಸ್ವಲ್ಪ ಹೇಳ್ತದ್ರ ಬಾ.
ಹೋಗಕ್ಕಾಗ್ದಲೆ ಅವ್ರು ಬಂದು ಎಳ್ಕೊಂಡು ಹೋಗಕ್ಕ ಆ ಒಂದು ಪರಿಸ್ಥಿತಿ ಬಂದಂಗೆ ಆಯ್ತಾ.
ಹಾ,
ಇದು ಮಾಡಿ ಸ್ಕೂಲ್ ಮಕ್ಳಿಗೆ ಅವಾಯ್ಡ್.
ಇಸ್ಕೂಲ್ ಮಕ್ಳು ಹೋಗ್ಬೇಕು, ಇಸ್ಕೂಲ್ ಮಕ್ಳಿಗೆ ಬಹಳ ಕಷ್ಟ.
ಸ್ಕೂಲ್ ಮಕ್ಳು ಹೋಗಂಗಿಲ್ಲ. ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಆದ್ರೆ ಏನು ಮಾಡ್ಬೇಕು ಇವರಲ್ಲಿ ಅಲ್ವಾ?
ನಮ್ ಸತೀಶ್ ಇದ್ರೆ ಸರಿ ಆಗೋದಿಲ್ಲ.
ಈ ಸೇತುವೆ ಇದ್ರೆ ಸೇತುವೆ ನೋಡಿ ಎಲ್ಲ ರಿಂಗ್ ಸೇತುವೆ ಹಾಕಿರೋದು ಎಲ್ಲ ಏನು ಕುಂದ ಕುಂದ ಕೊಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ. ಇದು ಕುಂದು ಸೇತುವೆ ಬರ್ಬೇಕು.
ಹಾ, ಬರ್ಬೇಕಂತ ಆಚೆಗೆ.
ಅವ್ರ ಅಪ್ಪನ ಸ್ವಲ್ಪ ಹೆಚ್ಚು ಕಮ್ಮಿ ಬರಂಗಿಲ್ಲ ಅವ್ರ ಮನ್ಸು
ಅದು ಅಲ್ಲಿ ಕೊಚ್ಚುತ್ತದೆ, ಇಲ್ಲೇ ಆದ್ರೆ ಇಲ್ಲಿ ತಕ ಹೋಗ್ಬೋದು, ಅಲ್ಲಿ ತಕ ಅಲ್ಲೇನ.
ಹ್ಞೂ ಅವರು ಸ್ವಲ್ಪ ಈ ಕಡೆ ಬಂದು ಕೈ ಹಿಡಿದು ಎಳ್ಕೊಂಡು ಹೋಗಂಗೆ. ವಾಸು, ವಿಜಯ್.
ಸ್ವಲ್ಪ ಈ ಕಡೆ ಬರ್ಬೇಕಂತೆ ಪುಷ್ಪ, ಸ್ವಲ್ಪ ಈ ಕಡೆ ಈ ಕಡೆ ಬರ್ಬೇಕಂತೆ. ಅಲ್ಲ, ಅವ್ರು ಅವ್ರು ಅವರು ಅವ್ರು ಸ್ವಲ್ಪ ಬರ್ಬೇಕಂತೆ, ಸ್ವಲ್ಪ ಸ್ವಲ್ಪ
ತಡಿ, ಇವ್ರು ಹೋಗ್ಲಿ, ಇವ್ರು ಹೋಗ್ಲಿ.
ಸ್ವಲ್ಪ ಸ್ವಲ್ಪ ಹೇಳ್ತದ್ರ ಬಾ.
ಬರುತ್ತೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.